ಆ ಆ ಮಾಡು.
ಯಾರಿಗೆ?
ನಿನ್ಗೆ.
ನನ್ಗ?
ಹ್ಮ್ ಚೀಚಿ ತಿಂತೀಯಾ? ಬೇಗ ಲಾಕ್ ಮಾಡಿ. Yes, hi, hello, welcome back to my YouTube channel Spandana Dhananjay YouTube channel. Yes, ಇವತ್ತು ಸಂಡೇ ಮಧ್ಯಾಹ್ನ, ಓ ಲಾಕ್ ಗೇಟ್ ಲಾಕ್ ಆಗಿದೆ. ಮಧ್ಯಾಹ್ನ ಹನ್ನೆರಡೂವರೆ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಪುಗೆ ಇವತ್ತು ಸಂಡೇ ಪಲ್ಸ್ ಪೋಲಿಯೋ ಹಾಕ್ಸ್ಬೇಕು ಪಾಪುಗೆ ಮತ್ತು ಖುಷಿಗೆ. I S, ನಿಮ್ಮನೇಲೂ ಯಾರು ಝೀರೋ ಟು ಫೈವ್ ಇಯರ್ಸ್ ಒಳಗಡೆ ಮಕ್ಕಳಿದ್ರೆ ಮರೀದೆ ಪಲ್ಸ್ ಪೋಲಿಯೋ ಹಾಕ್ಸಿ. ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲೂ ಹಾಕ್ತಾರೆ. ಆ್ಯಂಡ್ ಪಲ್ಸ್ ಪೋಲಿಯೋ ಹಾಕಿಸ್ಕೊಂಡು ಹಾಗೆ ಒಂದು ಫಂಕ್ಷನ್ ಇದೆ ದಾಸರಳ್ಳಿನಲ್ಲಿ, ಮುಗಿಸ್ಕೊಂಡು ಬರುವ ಅಂತ ಹೊರಟಿದ್ದೀವಿ. ನೋಡೋಣ ಇವತ್ತಿನ ಡೇ ಹೇಗಿರುತ್ತೆ ಏನು ಅಂತ ಕಂಪ್ಲೀಟಾಗಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬಿಡ ನೀನು ಹಾಯ್ ಮಾಡಿಬಿಡು. ಹಾಂ ಹಾಯ್. ನಮ್ಮ ಪಾಪು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಿಸಿ ಕೊಟ್ಬಿಡು ಎಲ್ರಿಗೂ. ಹೀ ಕಿಸಿ ಕೊಡು ಕೊಡು ಖುಷಿ ನೀನು.
ಉಪ್ಪ
ಹ್ಞೂ ಎಲ್ಲಿಗೆ ಹೋಗ್ತಿದ್ಯಾ?
ಜಾತ್ರೆ.
ಜಾತ್ರೆ ಅಂತೆ. ಖುಷಿ
ನಾನು ಮುಂದಗಡೆ ಹೋಗ್ತೇನೆ.
ಬೇಡ, ಹಿಂದೆಗಡೆನೆ ಹತ್ತು. ಹ್ಞೂ ಹಿಂದೆ ಕೂತ್ಕೋ, ಕ್ಲೋಸ್ ಮಾಡ್ತೀನಿ.
ಯಾವುದು ಪೇಪರು?
ಖುಷಿ ಆಗೋಯ್ತು. ಇರು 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 ಒಂದು ನಿಮಿಷ ಇರು ಇರು, ಡೋರ್ ಕ್ಲೋಸ್ ಮಾಡೋಣ. ಹಾಂ ಏನು ಸೀಟ್ ಮೇಲೆ ಕುತ್ಕೋಬೇಕಾ? ಬೇಡ, ನನ್ನ ಮೇಲೆ ಕುತ್ಕೋ. ಫಸ್ಟು ಹಾಸ್ಪಿಟಲ್ಗೆ ಹೋಗ್ತೀವ?
ಅದಕ್ಕೆ ಬೇಡ,
ಹಾಂ
ನಮ್ಮೆಲ್ಲ ತೋರಿಸ್ಬಿಡಿ.
ಯಾಕೆ ಫಸ್ಟ್ ಹಾಸ್ಪಿಟಲ್ಗೆ ಹೋಗ್ತೀವ ಅಥವಾ ಅಲ್ಲಿ ಹೋಗ್ತೀಯ ಏನು ಹೇಳು?
ನಾನು ಡ್ರಾಪ್ಸ್ ಹಾಕತ್ತೀನಿ. ನಾನು
ಖುಷಿ ಕುಡಿಬೇಕು ಪಲ್ಸ್ ಪೋಲಿಯೋನ.
ಕುಡಿತೀನಿ. ನಾನು ಅಲ್ಲಲ್ಲ,
ಹಾ
ನಾನು ಏನ್ ಬೇಕು ಕುಡಿತೀನಿ. ನಾನೆಲ್ಲ
ಅಳಲ್ಲ ಅಳಲ್ಲ ಅಲ್ಲ, ಹೋದ ವರ್ಷ ಹಾಕ್ದಾಗ ಈಚೆಗಡೆಗೆ ಉಗ್ದ್ಬಿಟ್ಟಿದ್ದೆ ನೀನು. ಉಗಿಬಾರ್ದು, ಕುಡ್ಕೋಬೇಕು ಆಯ್ತಾ? ಪಾಪು ನೀನ್ ಕುಡಿತೀಯಾ? ಕುಡಿತೀಯಾ? ಆ ಮಾಡು. ಆ ಹಂಗೆ ಆ ಮಾಡ್ಬೇಕು ಅಲ್ಲಿ ಆಯ್ತಾ?
ಅಲ್ಲಿ ಬೇಡ ಗುಣ.
ಆಯ್ತಾ?
ಫೈನಲಿ ಇಲ್ಲಿ ನಮಗೆ ಒಂದು ಹಾಸ್ಪಿಟಲ್ ಸಿಕ್ತು. ಖುಷಿ ಕುಡ್ಕೊಳ್ಬೇಕು ಆಯ್ತಾ? ಕುಡ್ಕೊಬೇಕು. ಆ ಆ ಮಾಡು. ಅವ್ರಿಗೆ ಎಷ್ಟು ವರ್ಷ?
ಏಳು four point
Four four point two four point three.
ಕುಡ್ಕೋಬೇಕು.
ಕೈ ಕೊಡು, ಹಿಂಗೆ ಹಿಂಗೆ ಬೆರಳು ಕೊಡು, ಬೆರಳು.
Thanks
ಎಷ್ಟೊತ್ತವರೆಗೆ ಇರ್ತೀರಾ? Four o'clock. ಇದು ಮಾಡಿ.
ಲೆಫ್ಟ್ ಅಲ್ಲ.
Thanks thanks ಹೇಳ್ದ? ಚಾಕ್ಲೇಟ್ ಕೊಟ್ರಲ್ಲ ಅವರು, thanks ಹೇಳು. ಹೇಳು, ಇಲ್ಲ ಅಂದರೆ ಚಾಕ್ಲೇಟ್ ಕೊಟ್ಬಿಡು ಅವರಿಗೆ. Thanks ಹೇಳು.
Thanks ಹೇಳಬೇಕು ಅಲ್ವಾ ಖುಷಿ? ಯಾರಾದರೂ ಏನಾದರೂ ಕೊಟ್ಟರೆ thanks ಹೇಳಬೇಕು. ಎಸ್, ಪಲ್ಸ್ ಪೋಲಿಯೋ ಮುಗೀತು, ಇವಾಗ ದಾಸರಳ್ಳಿಗೆ ಹೋಗುವ. ಖುಷಿ ಚೆನ್ನಾಗಿತ್ತಾ? ಹಾ, ಚೆನ್ನಾಗಿತ್ತಾ ಗುಣ? ಆಲೆ ಬಿಚ್ಕೊಂಡು ತಿಂತಿದ್ಯಾ? ಹಾ, ಎಲ್ಲ ಗಲೀಜ್ ಮಾಡ್ಕೊಂತೀಯಲ್ಲ ಅಲ್ಗೋಗಷ್ಟ್ರಲ್ಲಿ. ಖುಷಿ ಹೆಂಗಿತ್ತು? ಹೆಂಗಿತ್ತು? ಜ್ಯೂಸ್ ಕುಡ್ದ? ಜ್ಯೂಸು ಓಕೆ,
Cover chicken, cover chicken,
ನೀನ್ ತಿನ್ಲಿ ಅಂತಾನೆ ಕೊಟ್ಟಿದ್ದು.
rice rice rice.
ಹ್ಮ್,
ಅಯ್ಯ, ಏನೋ ಮಾಡ್ತಾವ್ರೆ.
ದೃಷ್ಟಿ ಆಗ್ಲಿ ಅಂತ
ಯಾರಿಗೆ?
ನಿನ್ಗೆ.
ನನ್ಗ ಇಸ್ಕಾಟ್.
ಹ್ಮ್,
ಏನಿಲ್ಲಪ್ಪ, ಏನಿಲ್ಲ.
ಮಾತಾಡು.
ಅವ್ರು ಹೇಳಿದ್ ಹೇಳಕ್ ಆಗಲ್ಲ ಸುಮ್ಮನೆ ಕಾಂಟ್ರವರ್ಸಿಗಳಾಗುತ್ತವ. ಯಾಕೆ
ಏನ್ ಹೇಳಿದ್ರಿ?
ಹಾ, ಏನ್ ಮಾತಾಡ್ಲಿ ಹೇಳು? ವಿಡಿಯೋ ಎಲ್ಲ ಮಾಡ್ತಾ ಇದೀಯ, ಯಾರು ಬ್ಲ್ಯಾಕ್ ಮೇಲ್ ಮಾಡಕ್ಕೆ? ಹಾ, ಇದು ಊಟ ಚೆನ್ನಾಗ್ ಮಾಡೋರು ನಮ್ಮ ಅಪ್ಪನೇ ಮಾಡಿರೋದು, ಬಂದು ತಿನ್ಕೊಂಡೋಗಿರಿ ಎಲ್ಲ.
ಎಲ್ಲ ಎಲ್ಲ ಖಾಲಿ ಮಾಡ್ಬಿಟ್ಟಿದ್ಯಲ್ಲ.
ಯಾಕೋ ಸರ್ ನಾವು ನಿಮ್ಗೋಸ್ಕರ ಬರ್ತೀವಿ ಅಂದ್ರೆ ಬರ್ರಿ. ಎಲ್ಲ ಲಾಗಿಂಗ್ ಮಾಡ್ತಾ ಇದ್ರೆ ಹೇಳ್ರಿ.
ಎಸ್, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಒಂದು ಈಗ ಬಂದು ಟೈಮ್ ಒಂದು ಫೈವ್ ಫೈವ್ ತರ್ಟಿ ಆಗಿತ್ತು. ಅಲ್ಲೇ ಪಕ್ಕದಲ್ಲೇ ಇದ್ದಂಥ ಲೂಲು ಮಾಲ್ ಓಡಾಡ್ಕೊಂಡು ಬರೋಣ, ಹಾಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಓಡಾಡ್ಕೊಂಡು ಬರೋಣ, ವೀಕೆಂಡ್ ಅಲ್ವಾ ಅಂತ ಅಂದ್ಬಿಟ್ಟು ಮಕ್ಕಳನ್ನು ಆಟಾಡಿಸ್ದಂಗಾಗತ್ತೆ ಅಂತ ಲೂಲು ಮಾಲ್ಗೆ ಬಂದಿದ್ವಿ. ಇಲ್ಲಿ ನೀವು ನೋಡಿದ್ರೆ ಎಷ್ಟು ಜನ ಇದ್ದರು ಅಂದರೆ, ವೀಕೆಂಡ್ ಆಗಿರೋದ್ರಿಂದ, ಕ್ರಿಸ್ಮಸ್ ಟೈಮ್ ಆಗಿರೋದ್ರಿಂದ ತುಂಬ ಅಂದರೆ ತುಂಬಾ ಜನ ಇತ್ತು. ಇದೇನು ಮಾಲ ಮಾರ್ಕೆಟ ಅನ್ನೋ ಥರ ಫೀಲ್ ಆಗ್ತಾಯಿತ್ತು, ಅಷ್ಟು ಜನ ಇದ್ದರು. ಆ್ಯಂಡ್ ಕ್ರಿಸ್ಮಸ್ ಆಗಿರೋದ್ರಿಂದ, ಕ್ರಿಸ್ಮಸ್ ಟೈಮ್ ಆಗಿರೋದ್ರಿಂದ ಮಾಲ್ಗಳಲ್ಲೆಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನೀವೇನಾದರೂ ನಿಮ್ಮ ಹತ್ರದಲ್ಲಿ ಯಾವುದಾದ್ರೂ ಮಾಲ್ ಇದ್ದರೆ ಅಲ್ಲಿ ಹೋಗಿ ವಿಸಿಟ್ ಮಾಡಿ, ಚೆನ್ನಾಗಿ ಫೀಲ್ ಅನಿಸುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಶಾಪ್ ಮಾಡ್ತಾಯಿದ್ವಿ. ಈ ಒಂದು ಕ್ಯೂಟ್ ಸಂತ ತಾತ ಗಿಫ್ಟು ನನಗಂತೂ ಈ ಗೊಂಬೆ ತುಂಬಾ ಇಷ್ಟ ಆಯಿತು. ಪರ್ಚೇಸ್ ಮಾಡೋಣ ಅಂತ ನೋಡಿದೆ, but two thousand five hundred something ಏನೋ ಇತ್ತು. ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು, ಬಟ್ ನಮ್ಗೆ ನೆಸೆಸರಿನೂ ಇರಲಿಲ್ಲ, ಸೊ ಏನು ತೊಗೊಳ್ಳಿಲ್ಲ. ಹಾಗೆಯೇ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಹೇಗಿದ್ರೂ ಊಟ ಮಾಡಿದ್ವಲ್ವ ಕಂಪ್ಲೀಟಾಗಿ, ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಥರ ಸೈಡ್ಸ್ ತಿನ್ನೋಣ ಅಂತೇಳಿ ಸುಮ್ಮನೆ French fries, Coke and ice creams ತೊಗೊಂಡು ಈ ರೀತಿ ಎಂಜಾಯ್ ಮಾಡ್ತಾಯಿದ್ವಿ.
ಬ್ರೋ ಚೆನ್ನಾಗಿದ್ಯಾ? ಏಯ್ ಹ್ಮ್ ಹ್ಮ್ ಬೇಕಾ ಜ್ಯೂಸು? ಹ್ಮ್ ಆಯ್ತಾ? ಸ್ಟ್ರಾ ಎತ್ಬಿಡುತ್ತೆ ಮೇಲೆ, ಹಿಂಗೆ ಕುಡಿತಾರೆ.
ಚೆನ್ನಾಗೈತಾ? ಕುಡಿ ಖುಷಿ. ನಿನ್ ಫೇವ್ರೆಟ್ ಸೆಕ್ಷನ್ ಅಲ್ವಾ ಇದು? ಸ್ಮೆಲ್ಲು ನನಗಂತೂ ಆಗಲ್ಲ.
ಹಿಡಿತ್ಯಾ? ಏ ಬಾರೆ ಖುಷಿ, ಕುತ್ಕಪ್ಪ ನೀನು. ಕುತ್ಕೋತೀನಿ.
ಖುಷಿ, ಅದು ಫಿಶ್ ತಿಂತೀಯಾ? ಫಿಶ್ನ? ಹ್ಮ್, ಚಿಕ್ಕ ಚಿಕ್ಕ ಫಿಶ್ ತಿಂತೀಯಾ? ಥೂ, ಸ್ಮೆಲ್ಲು ಬಾ, ನನ್ಗಂತೂ ಫಿಶ್ ಅಂದ್ರೆ ಆಗಲ್ಲ.
ಹಂಗಾರೆ ತಿಂತೀಯಾ? ತಗೊಂಡೋಗೋಣ ಮನೆಗೆ. ಹ್ಮ್ ಅದು ಆಟ ಆಡೋದಲ್ಲ, ತಿನ್ನೋದು. ತಿಂತೀಯಾ? ಮನೆಗೆ ತಗೊಂಡೋಗಿ ಬೇಯಿಸಿದ್ರೆ? ಹಾ, ಹ್ಮ್ ನಿನ್ ತಲೆ ಬಾ. ಬೇಡ ಬಾ, ಅದೆಲ್ಲ ಮುಟ್ಟಬಾರ್ದು. ತಿಂತೀನಿ. ಬರ್ಲೆ.
ಸ್ಮೆಲ್ಲು ನನ್ಗಂತೂ ಫಿಶ್ ಅಂದ್ರೆ ಆಗಲ್ಲ, ಫುಲ್ ಸ್ಮೆಲ್. ಇಲ್ಲೇ ಇದೆ ನೋಡು ನಮ್ ಸೆಕ್ಷನ್, ಚಿಕನ್ ಮಟನ್. ಇದೇನಿದು ಇಷ್ಟೆಷ್ಟು ಉದ್ದ ಇದೆ? Lamb ಓಲ್ ಲೆಗ್. ಲ್ಯಾಂಬ್ ಅಂದ್ರೆ ಅದೇ ಏನ್ತ್ರದು? ಲ್ಯಾಂಬ್ ಲ್ಯಾಂಬ್ ಹಾ ಇದೇನು ಮಟನ್ ಲೆಗ್ ಲಾಲಿಪಾಪ್ ಅಂತೆ. ನಾನಂತೂ ಎಲ್ಲೂ ಈ ತರ ಇದು ನಿಜವಾಗ್ಲೂ ಮಟನ್ ಏನಾ ಅಂತ ಅನ್ನಿಸ್ತಿದೆ, ಆ ತರ ಇದೆ ಈ ಮಾಂಸ ನೋಡಿದ್ರೆ. ಹಾ
ಚಿಕನ್
ತಿಂತೀಯಾ? ಚೀ ಚೀ ತಿಂತೀಯಾ? ಓಯ್ ತಿಂತೀಯಾ?
ತಿಂದರೆ ಸಾಕು, ತಿಂದರೆ.
ಬಿದೋಯ್ತಾಳೆ, ಆ ಕಂಬಿ ಹಿಂದೆ ಇದ್ದಾಳೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Spandana Dhananjay ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.